Hi hello, welcome back to my channel Lucky Tiffins. ಇಂದಿನ ಅಡಿಗೆ ಟೊಮೊಟೊ ರಸಂ. ಈಸಿಯಾಗಿ ಮಾಡಿಕೊಳ್ಳಬಹುದಾದ ರಸಂ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಹಾಗೂ ಒಂದು 4-5 ಮೆಣಸು ಕಾಳನ್ನು ತೆಗೆದುಕೊಂಡು ಹಾಕಿ. ನಂತರ ಒಂದು ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಹೊಂಬಣ್ಣ ಬರುವವರೆಗೆ ಚೆನ್ನಾಗಿ ಫ್ರೈ ಮಾಡಿ. ನಂತರ ಒಂದು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ತೆಗೆದುಕೊಳ್ಳಿ. ಒಂದು ಅಥವಾ ಎರಡಾದರೆ ಸಾಕು. ನಾಟಿ ಟೊಮೊಟೊವನ್ನು ತೆಗೆದುಕೊಳ್ಳಿ, ರುಚಿಯಾಗಿ ಬರುತ್ತದೆ. ಫ್ರೈ ಮಾಡಿದ ನಂತರ ಒಂದು ಸ್ಪೂನ್ ಧನಿಯಾ ಪೌಡರ್, ಒಂದು ಸ್ಪೂನ್ ಗರಂ ಮಸಾಲ ಪೌಡರ್, ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಖಾರದ ಪುಡಿ ಎಲ್ಲವನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಫ್ರೈ ಮಾಡಿದ ನಂತರ ಅದಕ್ಕೆ 2 ಲೋಟ ಅಥವಾ 3 ಲೋಟ ನೀರನ್ನು ಹಾಕಿಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಬಹುದು. ಅದಕ್ಕೆ 2 ಸ್ಪೂನ್ ರಸಂ ಪೌಡರ್ ಹಾಕಿಕೊಳ್ಳಿ. ಇಲ್ಲಿದ್ದರೆ ಮಾಮೂಲಿ ಖಾರದ ಪುಡಿಯನ್ನು ಕೂಡ ಹಾಕಿಕೊಳ್ಳಬಹುದು.
ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಂತರ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಇದ್ದರೆ ಕಲಸಿ ಹಾಕಿಕೊಳ್ಳಿ, ಸ್ವಲ್ಪ ಗಟ್ಟಿ ಬರುತ್ತದೆ. ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ. ಈಗ ರುಚಿಯಾದ ಟೊಮೊಟೊ ರಸಂ ರೆಡಿ. ಅದಕ್ಕೆ ಒಗ್ಗರಣೆಗೆ ಬೆಳ್ಳುಳ್ಳಿಯನ್ನು ಜಜ್ಜಿ ಒಂದು ಬಾಣಲೆಯಲ್ಲಿ ಹಾಕಿಕೊಂಡು ಎಣ್ಣೆಯಿಂದ ಫ್ರೈ ಮಾಡಿ. ಈ ಒಗ್ಗರಣೆಯನ್ನು ರಸಂ ಆದ ನಂತರ ಹಾಕಿಕೊಳ್ಳಬೇಕು. ತುಂಬ ಘಮ ಘಮ ಎನ್ನುವ ವಾಸನೆ ಬರುತ್ತದೆ ಹಾಗೂ ರಸಂಗೆ ತುಂಬ ರುಚಿಯಾಗೂ ಇರುತ್ತದೆ. ಈಗ ರಸಂ ರೆಡಿಯಾಯಿತು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.